ಹಾಯ್ ಸ್ನೇಹಿತರೆ, ಬೆಳಗಿನ ಜಾವ ಎದ್ದಾಗ ನಿಮಗೆ ಆಯಾಸ ಅಂದರೆ ಟಯರ್ಡ್ನೆಸ್, ಜಡತ್ವ, laziness ಮತ್ತು ಇಡೀ ದಿನ ಕೆಲಸ ಮಾಡಲು ಶಕ್ತಿಯೇ ಇಲ್ಲದಂಥ ಅನುಭವ ಆಗುತ್ತಿದೆಯಾ? ಎಷ್ಟೇ ನಿದ್ರೆ ಮಾಡಿದ್ರೂ ಆ ಫ್ರೆಶ್ನೆಸ್ ಸಿಗುತ್ತಿಲ್ಲವಾ? ಒಂದು ಸಣ್ಣ ರಹಸ್ಯ ಹೇಳಲಾ? ನಿಮ್ಮ ಬೆಳಗಿನ ಕೆಲವೇ ಕೆಲವು ಸಣ್ಣ ಅಭ್ಯಾಸಗಳು ನಿಮ್ಮ ಇಡೀ ದಿನದ ಶಕ್ತಿಯ ಮಟ್ಟವನ್ನು, ಮೂಡನ್ನು ಮತ್ತು ಕೆಲಸದ ಸಾಮರ್ಥ್ಯವನ್ನು ಪೂರ್ತಿಯಾಗಿ ಬದಲಾಯಿಸಿಬಿಡುತ್ತವೆ. ಇದರ ಹಿಂದಿನ ವೈಜ್ಞಾನಿಕ ಸತ್ಯ ಏನು? ಈ ಐದು ಸೂಪರ್ ಸಿಂಪಲ್ ಅಭ್ಯಾಸಗಳು ಯಾವುವು ಗೊತ್ತಾಗಬೇಕಾ? ಹಾಗಾದ್ರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕೆಂದರೆ ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ಆರೋಗ್ಯಕರ ಬೆಳಗಿನ ರಹಸ್ಯಗಳು ನಿಮಗಾಗಿ ಕಾಯುತ್ತಿವೆ. ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ಮುಖ್ಯವಾಗಿ ಪ್ರತಿದಿನ ಬೆಳಗ್ಗೆ ಎದ್ದು ತಮ್ಮ ಕೆಲಸಕ್ಕೆ, ಜಾಬ್, ವ್ಯಾಪಾರಕ್ಕೆ ಅಥವಾ ಮನೆಯ ಕೆಲಸಗಳಲ್ಲಿ ಹೆಚ್ಚು ಶಕ್ತಿ, ಎನರ್ಜಿ, ಗಮನ, ಫೋಕಸ್ ಮತ್ತು ಉತ್ಸಾಹ ಬೇಕು ಅನ್ನುವವರಿಗೆ. ನೀವು ನಿಮ್ಮ ದಿನವನ್ನು ಜಡತ್ವದಿಂದ ಶುರು ಮಾಡಿದರೆ ಅದು ಇಡೀ ದಿನದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತದೆ. ಆದರೆ ಸರಿಯಾದ ಅಭ್ಯಾಸಗಳಿಂದ ಶುರು ಮಾಡಿದರೆ ನೀವು ನಿಮ್ಮ ಗುರಿಗಳನ್ನು ಸಲೀಸಾಗಿ ತಲುಪಬಹುದು ಮತ್ತು ಆರೋಗ್ಯವಾಗಿಯೂ ಇರಬಹುದು. ಈ ಅಭ್ಯಾಸಗಳು ಕೇವಲ ಐದು ನಿಮಿಷಗಳಲ್ಲಿ ನಿಮ್ಮ ಇಡೀ ದಿನದ ಬ್ಯಾಟರಿಯನ್ನು ಫುಲ್ ಚಾರ್ಜ್ ಮಾಡುತ್ತವೆ. ಮೊದಲ ಅಭ್ಯಾಸ, ಐದು ನಿಮಿಷ ಬಿಸಿಲು. ಹಂತ ಒಂದು, ಅಲಾರಂ ಆಫ್ ಮಾಡಿದ ತಕ್ಷಣ ನೇರವಾಗಿ ಕಿಟಕಿಯ ಬಳಿ ಹೋಗಿ ಅಥವಾ ಬಾಲ್ಕನಿಯಲ್ಲಿ ನಿಲ್ಲಿ. ಹಂತ ಎರಡು, ನಿಮ್ಮ ದೇಹಕ್ಕೆ ಸೂರ್ಯನ ಬೆಳಕು ತಾಗಲಿ, ಕಣ್ಣಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ. ಲಾಭ, ಈ ಬೆಳಕು ನಿಮ್ಮ ಮೆದುಳಿನಿಂದ ಮೆಲಟೋನಿನ್, ನಿದ್ರೆಯ ಹಾರ್ಮೋನನ್ನು ನಿಲ್ಲಿಸಿ ಸೆರಟೋನಿನ್, ಸಂತೋಷ ಮತ್ತು ಎಚ್ಚರದ ಹಾರ್ಮೋನ್ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ನೀವು ತಕ್ಷಣ ಜಾಗೃತರಾಗಿ ಹೆಚ್ಚು ಉಲ್ಲಾಸಭರಿತರಾಗಿ ಎದ್ದು ನಿಲ್ಲುತ್ತೀರಿ. ಎರಡನೆಯ ಅಭ್ಯಾಸ, ಒಂದು ಗ್ಲಾಸ್ ನೀರು. ಹಂತ ಒಂದು, ಬೆಡ್ನ ಪಕ್ಕದಲ್ಲೇ ಒಂದು ತಾಮ್ರದ ಪಾತ್ರೆಯಲ್ಲಿನ ನೀರನ್ನು ರಾತ್ರಿ ಇಡಿ. ಹಂತ ಎರಡು, ಬೆಳಗ್ಗೆ ಎದ್ದ ತಕ್ಷಣ ನಿಂತು ಕುಡಿಯದೆ ನಿಧಾನವಾಗಿ ಅಂದರೆ ಸ್ಲೋಲಿ ಸಿಪ್ ಮಾಡ್ತಾ ಕುಡಿಯಿರಿ. ತಣ್ಣ ನೀರು ಬೇಡ, ರೂಮ್ ತಾಪಮಾನದ ನೀರು ಉತ್ತಮ. ಲಾಭ, ನಿದ್ರೆಯಲ್ಲಿ ನಿಮ್ಮ ದೇಹ ನಿರ್ಜಲೀಕರಣಕ್ಕೆ ಒಳಗಾಗಿರುತ್ತದೆ. ಈ ನೀರು ತಕ್ಷಣ ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡಿ ಚಯಾಪಚಯವನ್ನು ಹೆಚ್ಚಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಮೂರನೆಯ ಅಭ್ಯಾಸ, ಕೇವಲ ಐದು ನಿಮಿಷ ಸ್ಟ್ರೆಚಿಂಗ್. ಹಂತ ಒಂದು, ಹಾಸಿಗೆ ಬಿಟ್ಟ ಮೇಲೆ ಅಥವಾ ಹಾಸಿಗೆಯ ಮೇಲೆ ಸಣ್ಣ ಸ್ಟ್ರೆಚಿಂಗ್ ವ್ಯಾಯಾಮಗಳನ್ನು ಮಾಡಿ. ಕೈ, ಕಾಲು, ಕುತ್ತಿಗೆಯನ್ನು ನಿಧಾನವಾಗಿ ತಿರುಗಿಸಿ. ಹಂತ ಎರಡು, ನಿಮ್ಮ ಮಸಲ್ಸ್ ಮತ್ತು ಕೀಲುಗಳಿಗೆ ಚಲನೆ ಕೊಡಿ. ಆಳವಾದ ಉಸಿರಾಟ ಮಾಡಿ. ಲಾಭ, ಇದು ದೇಹದೊಳಗೆ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತದೆ ಮತ್ತು ಮೆದುಳಿಗೆ ಹೆಚ್ಚು ಆಮ್ಲಜನಕವನ್ನು ಪೂರೈಕೆ ಮಾಡುತ್ತದೆ. ಇದರಿಂದ ನಿಮ್ಮ ಮೂಡ್ ಉತ್ತಮಗೊಂಡು ಆಲಸ್ಯ ದೂರವಾಗುತ್ತದೆ. ನಾಲ್ಕನೆಯ ಅಭ್ಯಾಸ, ಮೆದುಳಿಗೆ ಪೋಷಣೆ. ಹಂತ ಒಂದು, ಬೆಳಗಿನ ಆರೋಗ್ಯಕರ ತಿಂಡಿಯನ್ನು ಸ್ಕಿಪ್ ಮಾಡಲೇಬೇಡಿ. ಹಂತ ಎರಡು, ಪ್ರೋಟೀನ್ ಹಾಗೂ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಗಳು ಇರುವ ಆಹಾರವನ್ನು ಆರಿಸಿ. ಉದಾಹರಣೆಗೆ ಮೊಳಕೆ ಕಾಳುಗಳು, ಇಡ್ಲಿ ಸಾಂಬಾರ್, ಓಟ್ಸ್. ಲಾಭ, ನಿಮ್ಮ ಮೆದುಳು ಮತ್ತು ದೇಹಕ್ಕೆ ದಿನವಿಡೀ ಸ್ಥಿರವಾದ ಶಕ್ತಿಯನ್ನು ಅಂದರೆ ಸಸ್ಟೈನ್ಡ್ ಎನರ್ಜಿಯನ್ನು ನೀಡಲು ಈ ಪೋಷಕಾಂಶಗಳು ಅವಶ್ಯಕ. ಸಕ್ಕರೆಯುತ ತಿಂಡಿಗಳಿಂದ ದೂರವಿರಿ.
ಐದನೆಯ ಅಭ್ಯಾಸ, ಸ್ಕ್ರೀನ್ ಟೈಮ್ ಕಟ್. ಹಂತ ಒಂದು, ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡುವುದನ್ನು ನಿಲ್ಲಿಸಿ. ಕನಿಷ್ಠ ಮೊದಲ ಒಂದು ಗಂಟೆ ಸ್ಕ್ರೀನ್ ನೋಡಬೇಡಿ. ಹಂತ ಎರಡು, ಆ ಸಮಯದಲ್ಲಿ ಧ್ಯಾನ ಮಾಡಿ, ಓದಿ ಅಥವಾ ಮೇಲಿನ ಅಭ್ಯಾಸಗಳನ್ನು ಮಾಡಿ. ಲಾಭ: ಫೋನ್ನಲ್ಲಿ ಬರುವ ಸುದ್ದಿ ಮತ್ತು ಅಧಿಸೂಚನೆಗಳು, ಅಂದರೆ ನೋಟಿಫಿಕೇಶನ್ಸ್ಗಳು, ನಿಮ್ಮ ಮೆದುಳಿಗೆ ಒತ್ತಡವನ್ನು ನೀಡುತ್ತವೆ ಮತ್ತು ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆಯುತ್ತವೆ. ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿದರೆ ಶಾಂತವಾದ ದಿನವನ್ನು ಶುರು ಮಾಡಬಹುದು. ಮುಖ ಮುನ್ನೆಚ್ಚರಿಕೆ: ಈ ಅಭ್ಯಾಸಗಳು ಸಾಮಾನ್ಯವಾಗಿ ಎಲ್ಲರಿಗೂ ಸುರಕ್ಷಿತ. ಆದರೂ ನಿಮಗೆ ಯಾವುದಾದರೂ ಚರ್ಮದ ಅಲರ್ಜಿ ಅಥವಾ ಸೂರ್ಯನ ಬೆಳಕಿನಿಂದ ಸಮಸ್ಯೆ ಇದ್ದರೆ ನೇರವಾಗಿ ಸೂರ್ಯನಿಗೆ ಒಡ್ಡಡುವುದನ್ನು ತಪ್ಪಿಸಿ. ಬದಲಾಗಿ ಕಿಟಕಿಯ ಮೂಲಕ ಬರುವ ಬೆಳಕಿನಲ್ಲಿ ನಿಲ್ಲಿ. ನೀವು ಗರ್ಭಿಣಿಯಾಗಿದ್ದರೆ ಅಥವಾ ಯಾವುದೇ ಕೀಲು ನೋವು, ಜಾಯಿಂಟ್ ಪೈನ್, ಬೆನ್ನು ನೋವು ಇದ್ದರೆ ಸ್ಟ್ರೆಚಿಂಗ್ ಮಾಡುವ ಮೊದಲು ನಿಮ್ಮ ವೈದ್ಯರನ್ನು ಕಡ್ಡಾಯವಾಗಿ ಸಂಪರ್ಕಿಸಿ ಅಥವಾ ಲಘು ವ್ಯಾಯಾಮಗಳನ್ನು ಮಾತ್ರ ಮಾಡಿ. ಬೆಳಗ್ಗೆ ನೀರು ಕುಡಿದ ತಕ್ಷಣ ಹೊಟ್ಟೆ ಉಬ್ಬರ ಮತ್ತು ವಾಕರಿಕೆ ಎನಿಸಿದರೆ ನೀರಿನ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಕೇವಲ ಐದು ಸರಳವಾದ ಬೆಳಗಿನ ಅಭ್ಯಾಸಗಳು ನಿಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಹೇಗೆ ಹೆಚ್ಚಿಸಬಹುದು ಎಂದು. ಇಂದೇ ಈ ಐದರಲ್ಲಿ ನಿಮಗೆ ಸುಲಭ ಅನಿಸುವ ಒಂದು ಅಭ್ಯಾಸವನ್ನು ಆಯ್ದುಕೊಂಡು ನಿಮ್ಮ ದಿನವನ್ನು ಶುರು ಮಾಡಿ. ನೆನಪಿರಿ, ಆರೋಗ್ಯವೇ ಭಾಗ್ಯ. ನೀವು ಆರೋಗ್ಯದಿಂದಿದ್ದರೆ ಜಗತ್ತನ್ನು ಗೆಲ್ಲಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ ಮತ್ತು ಇದೇ ರೀತಿ ಆರೋಗ್ಯಕರ ಸಲಹೆಗಳನ್ನು ಪ್ರತಿದಿನ ಪಡೆಯಲು ನಮ್ಮ ಚಾನೆಲ್ಗೆ ಚಂದಾದಾರಾಗಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದಿರಿ.